ಮೂವರು ವಂಶಸ್ಥರಿಗೆ ಮಾತ್ರ ಮೂಲ ಬೃಂದಾವನವನ್ನ ಮುಟ್ಟುವ, ಪೂಜೆ ಸಲ್ಲಿಸುವ ಅವಕಾಶವಿದೆ. ಅದರ ಜೊತೆಗೆ ಮಠದ ಧರ್ಮಾಧಿಕಾರಿಗಳಿಗೆ ಮೂಲ ಬೃಂದಾವನ ಮುಟ್ಟಿ ಪೂಜೆ ಸಲ್ಲಿಸುವಂತಹ ಆದೇಶವನ್ನ ಅಂದೇ ರಾಘವೇಂದ್ರ ಸ್ವಾಮಿಗಳು ನೀಡಿದ್ದಾರೆ.
ಅವರ ವಂಶಸ್ಥರೇ ಇವತ್ತು ಪೂಜೆ ಮಾಡೋದು. ಅವರು ಬಿಟ್ಟು ಬೇರೆ ಯಾರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಮುಟ್ಟಂಗಿಲ್ಲ. ಇದು ರಾಘವೇಂದ್ರ ಸ್ವಾಮಿಗಳೇ ಸಾಕ್ಷಾತ್ ಹೊರಡಿಸಿದಂಥ ಆರ್ಡರ್ ಇದು. ಅವರು ಪ್ಲಸ್ ಮಠದ ಪೀಠಾಧಿಪತಿಗಳು ಯಾರಿರ್ತಾರೆ ಅವರು ಮಾತ್ರ, ಇನ್ಯಾರು ಮುಟ್ಟಂಗಿಲ್ಲ ರಾಯರ ಬೃಂದಾವನ ಮಂತ್ರಾಲಯದಲ್ಲಿ.
ವಂಶಸ್ಥರು ಮಾತ್ರ ಮೂಲ ಬೃಂದಾವನವನ್ನು ಮುಟ್ಟುತ್ತಿದ್ದಾರೆ, ಪೂಜೆ ಮಾಡುತ್ತಿದ್ದಾರೆ.
ಪ್ರಿಯ ಮಂಗಳ ಸುಗುಣ ತರಂಗ ಮುನಿಕುಲ ತುಂಗ ಚೆಲುವ ಸುಮುಖ ಪಣೆಯಲಿ ತಿಲಕನಾಮಗಳು ನೋಡಮಯ ನೋಡಮಯ ಲಲಿತ ಕಮಂಡಲ ದಂಡವ ಧರಿಸಿಹನಾರೆ ಕೇಳಮಯ ಕೇಳಮಯ ಹಿರಣ್ಯಕನಲ್ಲಿ ಜನಿಸಿದ ಪ್ರಹ್ಲಾದನು ತಾನಿಲ್ಲಿಹನಮ್ಮ.
ತೀರದಿ ನಿಂತ ಯತಿವರನ್ಯಾರೇ.